க்லக காரணக்கே ஜல ಚಾಕು ಇರಿದು ಯುವಕನ ಕೊಲೆ ಹೌದು ಬೈಲಹೊಂಗಲ ಸಮೀಪದ ಸುತ್ತಗಟ್ಟಿ ಗ್ರಾಮದಲ್ಲಿ ಕ್ಷುಲಕ ಕಾರಣಕ್ಕೆ ಯುವಕ ನೂರು ಚಾಕುವಿನಿಂದ ಇರಿದು ಕೊಲೆ ಮಾಡಿದ ಘಟನೆ ಶುಕ್ರವಾರ ಸಂಜೆ ನಡೆದಿದೆ ಮೃತ ಯುವಕನನ್ನ ಸುತ್ತಗಟ್ಟಿ ಗ್ರಾಮದ ವೆಂಕಟೇಶ್ ಸುರೇಶ್ ದಳವಾಯಿ ಹದಿನೆಂಟು ವರ್ಷ ಎಂದು ಗುರುತಿಸಲಾಗಿದೆ ಅದೇ ಗ್ರಾಮದ ಬಸವರಾಜ ಸೋಮಲಿಂಗಪ್ಪ ಪೆಂಟೇದ್ ಇಪ್ಪತ್ತು ವರ್ಷ ಆತನ ಸಹೋದರ ರಾಘವೇಂದ್ರ ಪೆಂಟೇದ್ ಬಂಧಿತ ಆರೋಪಿಗಳು ವೆಂಕಟೇಶ್ ಹಾಗೂ ಬಸವರಾಜ್ ಅವರು ಗ್ರಾಮದ ಒಂದೇ ಓನಿಯವರ ಕೆಲ ದಿನಗಳಿಂದ ಕ್ಷುಲ್ಲಕ ಕಾರಣಗಳಿಂದ ಇಬ್ಬರ ನಡುವೆ ವಾಗ್ವಾದವಾಗಿತ್ತು ಇದೇ ಕಾರಣಕ್ಕೆ ಗ್ರಾಮದ ಹೂಲಿ ಅಜ್ಜನ ಮಠದ ಆವರಣದಲ್ಲಿ ನಡೆದ ಜಗಳ ವಿಕೋಪಕ್ಕೆ ಹೋಗಿ ಕೊಲೆ ಹಾಕಿದೆ ರಕ್ತದ ಮಡುವಿನಲ್ಲಿ ಬಿದ್ದ ವೆಂಕಟೇಶ್ನನ್ನ ಸವದತ್ತಿ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಯಿತು ಅಷ್ಟರಲ್ಲಿ ಕೊನೆಯುಸಿರೆದಿದ್ದ ಎನ್ನಲಾಗಿದೆ ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ

ನೀವು ತಗಿಷ್ಟದಿಂದ ತಗೋತಿ ಬಿಟ್ಟನ್ರಿ ಅಂದ್ರೆ ನಾನು ಅದೇ ಅಲ್ಲೇ ಇದ್ದೀನಿ ರೀ ನಾ ಆಚೆ ನಮ್ಮ ಹುಣಿಯಂತರ್ಗೋಡ್ ಜಗಳ ಓಡಿ ಬಂದ್ರಿ ಓಡಿ ಬರ್ಬೋದು ಅಂದ್ರೆ ಊಟ ಆಗ್ತೀರಿ ಬಂದವ್ರಿ ಓದೋಡಿ